ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಸರ್, ಈಗ ರಾಜ್ಯಪಾಲ ಸರ್ ರಾಜ್ಯಪಾಲರು ಹಲವು ಬಿಲ್ಗಳನ್ನ ವಾಪಸ್ ಕಳಿಸಿದ್ದಾರೆ ಅಂತ ಮಾಹಿತಿ.
ರಾಜ್ಯಪಾಲರು ಸರ್ ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸಿ ಹನ್ನೊಂದು ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ ಸರ್.
ಇದೇನು ಸಂಘರ್ಷನ ಸರ್?
ಏನು ಉತ್ತರ ಉತ್ತರ ಉತ್ತರ
ಈಗ ಆರು ಬಿಲ್ ಆರು ಬಿಲ್ಲುಗಳನ್ನು ವಾಪಸ್ ಕಳಿಸಿದ್ದಾರೆ. ಮತ್ತೆ ನಾವು ಅದನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಮುಂದಿನ ಕ್ರಮ ತಗೊಂಡು.
ಅಲ್ಲ ಸರ್, ಸಂಘರ್ಷ ಶುರು ಆಯ್ತಾ ಅಂತ ಸರ್ ಇದು ಈ ಕಾರಣ
ಈ ತರ ಒಂದು ರಾಜ ರಾಜಭವನ ಮತ್ತು ಸರ್ಕಾರದ ಸಂಘರ್ಷ
ಕೆಲವು ಉತ್ತರ ಕೇಳಿದ್ದಾರೆ.
ದುರುದ್ದೇಶ ಪೂರ್ವ.
ಆರಂಭ ಆಯ್ತಾ ಅಂತ.
ನಾನು ಈಗ ಲೆಜಿಸ್ಲೇಟಿವ್ ಪಾರ್ಟ್ I mean ಲೆಜಿಸ್ಲೇಚರ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಬಿಲ್ಲುಗಳು, ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಬಿಲ್ಲುಗಳು, ಅವುಗಳನ್ನ ವಾಪಸ್ ಕಳಿಸಿದ್ದಾರೆ. ಕ್ಲಾರಿಫಿಕೇಶನ್ ಏನು, ಯಾತ್ ಏನು ಯಾತಕ್ಕೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತದನ್ನು ನೋಡಿ will take a decision in the cabinet.
Bus ದರ ಏರಿಕೆಯ ಪ್ರಸ್ತಾಪ ಇದೆ ಸರ್.
Sir, ಈಗ ಟಿಕೆಟ್ ಬಸ್ ದರ ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳೇ ನಡೀತಾ ಇದೆ ಸರ್.
ಆ
ಬಸ್ ಟಿಕೆಟ್ ದರ ಹೆಚ್ಚಳದ ಬಗ್ಗೆ ಚರ್ಚೆಗಳೇ ನಡೀತಾ ಇದೆ.
ಬಸ್ ದರ ಸರ್, ಬಸ್ ದರ.
ಎಲ್ಲ ನೀವೇ ಏರಿಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ.
ಸಿ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ನಿಮ್ಮ ಸರ್ಕಾರ ಮಾಡೇ ಮಾಡ್ತೀನಿ ಅಂತ ನಿಮ್ ಡಿ ಸಿ ಎಂ
ಮಾಡ್ತೀವಿ, ಬಹಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನು ಮಾಡಬೇಕು? ಅಲ್ಲ, ಏನು ಮಾಡಬೇಕು? ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಡಿ ಡಬ್ಲ್ಯೂ ಎಸ್ ಎಸ್, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅನ್ಕೊಂಡಿದ್ದೀವಿ. ನೋಡ್ತೀವಿ, ನಾವು ಇನ್ನೂ ತೀರ್ಮಾನ ತಗೊಂಡಿಲ್ಲ.
Sir, K P S C ಎಕ್ಸಾಮ್ದು ಗೊಂದಲ ಇದೆ sir.
rights.
ಆ
K P exam K P S C ಎಕ್ಸಾಮ್ದು ಗೊಂದಲ ಆಗ್ತಿದೆ.
ಪ್ರತಿಭಟನೆ ನಡೆಸ್ತಾ ಇದ್ದಾರೆ sir. K P S C ಎಕ್ಸಾಮ್ದು
ಗೊಂದಲ ಏನೂ ಇಲ್ಲ. ಕೆಲವು ಜನ ಅದನ್ನು ಬದಲ ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆ ಆಗ್ತಾ ಇದೆ ಸರ್.
ನಾವು ಈಗ ಮುಂದಕ್ಕೆ ಹಾಕಾಗಿಲ್ಲ. ಒಂದು ಪತ್ರಿಕೆ ಮಾತ್ರ, ಒಂದು ಪತ್ರಿಕೆ ಯಾವುದದು, ಈ ಜನ್ಮಾಷ್ಟಮಿ ದಿನ ಇದೆಯಲ್ಲ, ಆ ಪತ್ರಿಕೆ ಮಾತ್ರ.